ಮಾನ್ಯ ಸರ್ಕಾರಿ ಕಾರ್ಯದರ್ಶಿಗಳ ಆದೇಶದಂತೆ 21 ಜನ ದಲಿತರಿಗೆ ಮಾರತಳ್ಳಿ ಮುನೇಕೋಳಾಲ ಗ್ರಾಮದ 21 ಕುಟುಂಬಸ್ಥರಿಗೆ 21 ಎಕರೆ ಸರ್ಕಾರದಿಂದ ಜಮೀನು ಗ್ರ್ಯಾಂಟ್ ಮಾಡಿರ್ತಾರೆ. ಸರ್ಕಾರದಿಂದ ಗ್ರ್ಯಾಂಟ್ ಆಗುವಂಥ ಜಮೀನು ಸುಮಾರು 21 ಎಕರೆ. ಈ 21 ಎಕರೆಗೆ ಆವತ್ತಿನ ಕಾಲಘಟ್ಟದಲ್ಲಿದ್ದಂತಹ ಪ್ರಭಾವಿ ವ್ಯಕ್ತಿಯಾದಂತಹ ಭೂಮರೆಡ್ಡಿ ಏನ್ ಮಾಡ್ತಾನೆ, ಭೂಮರೆಡ್ಡಿ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನೆ, ಈ 21 ಜನರನ್ನು ಹೀನಾಯವಾಗಿ ಹೊಡೆದು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಜಮೀನುಗಳನ್ನ ಮತ್ತೆ ಅವ್ರ ಗ್ರ್ಯಾಂಟ್ ಆಗಿರುವಂಥ ದಾಖಲೆಗಳನ್ನೆಲ್ಲ ಸುಟ್ಟಾಕಿ ಅವ್ರ ಜಮೀನುಗಳನ್ನ ವಶಪಡಿಸ್ಕೊಂಡು ಇಲ್ಲಿ ಕುತ್ಕೊಂಡಿರೋರೆಲ್ಲ ಜಮೀನುಗಳಲ್ಲಿ ಬೆಳೆ ಬೆಳೆದಿದ್ದಾರೆ ಪಾಪ. ಇವ್ರನ್ನೆಲ್ಲ ಇವ್ರ ಮೇಲೆಲ್ಲ ದೌರ್ಜನ್ಯ ಮಾಡಿ ಆ ಜಮೀನುಗಳನ್ನ ಕಿತ್ಕೊಂಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ದಾಖಲೆಗಳು ಕೂಡ ಇವ್ರ ಹತ್ರ ಇರಲ್ಲ. ಆದ್ರೆ ಮಂಜೂರಾಗಿರೋಂಥ ಕಾಪಿನ ಆ ಕಾಲದಲ್ಲೇ ಇವರು ಹುಡುಕಿ ಸರ್ಕಾರಿ ಕಾರ್ಯದರ್ಶಿಗಳ ಹತ್ರ ಮಂಜೂರಾಗಿರೋಂಥ ಒಂದು ಡಾಕ್ಯುಮೆಂಟ್ಸ್ನ ಹುಡುಕಿ ಹೈಕೋರ್ಟಲ್ಲಿ ಕೇಸ್ ನಡೆಸ್ತಾ ಇರ್ತಾರೆ. ಕಳಿಸಿದ್ದೀನಿ, ಕೊಟ್ಟಿದ್ದೀನಿ. ಮತ್ತೆ ಇದಕ್ಕೆ ಗ್ರ್ಯಾಂಟ್ ಆಗಿರೋಂಥ ಗ್ರ್ಯಾಂಟ್ ಸರ್ಟಿಫಿಕೇಟ್ಸು ಇದೆ ಕೊಡ್ತಾರೆ, ಒಂದು ನಿಮಿಷ. 11ರಲ್ಲಿ ಹೈಕೋರ್ಟಲ್ಲಿ ಆದೇಶ ಆಗುತ್ತೆ, ನೀವು ಯಾರಿಗೆ ಮೂಲ ಜಮೀನು ಗ್ರ್ಯಾಂಟ್ದಾರರಿರ್ತಾರೆ, ಮಂಜೂರುದಾರರಿರ್ತಾರೆ, ಇವ್ರಿಗೆ ಜಮೀನು ಬಿಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆದೇಶ ಆಗುತ್ತೆ. ಆದೇಶ ಆಗಿರೋಂಥ ಸಂದರ್ಭದಲ್ಲಿ ಆ ಟೈಮಲ್ಲಿ ಇದ್ದಂತಹ AC ಅವ್ರು ಏನ್ ಮಾಡ್ತಾರೆ, ಇವ್ರ ಗಮನಕ್ಕೆ ನೋಟಿಸೇ ಕೊಡ್ತೀರಾ, ನಕಲಿ ಅಕ್ರಮವಾಗಿ ಈ ಭೂಮರೆಡ್ಡಿ ಮತ್ತೆ ಅವ್ರ ಮಕ್ಳು ಯಾರಿರ್ತಾರೆ, ಅವರು ಪ್ರಭಾವಿ ವ್ಯಕ್ತಿಗಳು, ದುಡ್ಡು ಕಾಸಲ್ಲಿ ಚೆನ್ನಾಗಿರ್ತಾರೆ, ಮತ್ತೆ ರೌಡಿಸಮ್ ಕೂಡ ಆ ಕಾಲಘಟ್ಟದಿಂದಾನೇ ಇವ್ರ ಮೇಲೆ ಮಾಡ್ಕೊಂಡ್ ಬಂದಿರ್ತಾರೆ. ಆವಾಗ ಇವ್ರ ಗಮನಕ್ಕೆ ತರ್ದಿರ AC ಮತ್ತೆ ಅಲ್ಲಿರೋಂತಹ ನಾಡ ಕಚೇರಿಯಲ್ಲಿರೋಂತಹ RI tahsildar ಇವ್ರನ್ನೆಲ್ಲ ದುಡ್ಡಲ್ಲಿ ಶಾಮೀಲ್ ಮಾಡ್ಕೊಂಡು ಇವ್ರಿಗೆ ಜಮೀನುಗಳೇ ಇಲ್ದಿರ ಮಾಡಾಕಿದ್ದಾರೆ. ಸುಮಾರು 60-65 ವರ್ಷಗಳಿಂದ ಬೆಳೆನೇ ಬೆಳೆದಿರಾ, ಜಮೀನುಗಳೇ ಇಲ್ದಿರಾ, ಇವತ್ತು ತುಂಬಾ ಬಡ ಪರಿಸ್ಥಿತಿಯಲ್ಲಿ ಇವರಿದ್ದಾರೆ. ಆದ್ರೆ ಪ್ರೆಸೆಂಟ್ ಸಿಚುವೇಶನ್ಸ್, ಪ್ರೆಸೆಂಟ್ಸ್ ಪೇಪರ್ ನೋಡಿದ್ರು ಇವ್ರ ಹೆಸರಿಗೆನೆ ದಾಖಲೆಗಳಾಗಿರುವಂಥದ್ದು. ಮೊನ್ನೆ ಹೈಕೋರ್ಟಿಂದ ಒಂದೊಂದು ಆದೇಶ ಆಗಿದೆ, PTCL ಜಮೀನು ಯಾರಿಗೆ ಆಗಲಿ ಈ ಕೂಡಲೇ ಅವ್ರ ಜಮೀನನ್ನ, ಮಂಜೂರಾಗಿರುವಂಥ ಜಮೀನನ್ನ ಟೈಮ್ ಲಿಮಿಟ್ಸ್ ಇಲ್ಲ, ಯಾವಾಗಲೇ ಮಂಜೂರಾಗಿರುವಂಥ ಜಮೀನನ್ನ ಬೇರೆಯವರು ಅಕ್ರಮವಾಗಿ ಕಬಳಿಸ್ಕೊಂಡಿದ್ರೆ ಅಥವಾ ಮಾರಿದ್ರೆ ಅಥವಾ ಸರ್ಕಾರಿ ಪರ್ಮಿಷನ್ಸ್ ಇಲ್ದಿರ ಮಾರಿದ್ರೆ ಈ ಕೂಡಲೇ ತೆಗೆದುಕೊಡ್ಬೇಕು ಅಂತ ಹೇಳ್ಬಿಟ್ಟು ಆದೇಶ ಆಗಿದೆ. ಇದಕ್ಕೆ ಸಂಬಂಧಪಟ್ಟವನು ನೋಡಿ, ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಅದು ನಿಮ್ಗೆ ಕೊಟ್ಟಿದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀನಿ. ಯಾಕಂದ್ರೆ 21 ಜನ ಅಲ್ಲಿರಂತಹ ದಲಿತರಿಗೆ ಮೋಸ ಆಗಿರೋಂಥದ್ದು. ಈಗ ನಮ್ಮ ಹತ್ರ ಇರುವಂಥದ್ದು ಸುಮಾರು 9 ಬಡ ದಲಿತರು ಇವಾಗ ನಮ್ಮ ಜೊತೆ ಈ ಒಂದು ಪತ್ರಿಕೆ 125 ಕೋಟಿ ಮಾರೇ ಇಲ್ಲ. ನಾವು ಮಾರದೇ ಇರೋ ಕಾರಣದಿಂದ ನಾವು ಕೋರ್ಟ್ಗೆ ಹೋಗುವಂತ ಅವಶ್ಯಕತೆ ನಮ್ಗಿಲ್ಲ. ಯಾಕಂದ್ರೆ ಈಗಾಗಲೇ ಹೈಕೋರ್ಟ್ ಅಲ್ಲಿ ಆದೇಶ ಆಗಿದೆ. 20 ಈ ಕುತ್ಕೊಂಡಿರೋಂತಹ ಬಡವರಿಗೆ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಸರ್. ಯಾಕಂದ್ರೆ
ಆಗ ಬೆಂಗಳೂರು ಪೂರ್ವ ತಾಲೂಕು ವರ್ತೂರು ಹೋಬಳಿ ಮುನ್ನೇಕೊಳಲು ಗ್ರಾಮದಲ್ಲಿ ಇರುವ 37 ಸರ್ವೆ ನಂಬರ್ದಲ್ಲಿ ನಾವು ಆವಾಗಲೇ ಕಡು ಬಡವರು, ಈಗ ಕಣ್ಣಲ್ಲಿ ರಕ್ತ ಬರುತ್ತೆ ಸರ್, ಆ ಥರ ನಮ್ಮ ಹೊಟ್ಟೆ ಉರಿಯುತ್ತದೆ. ನಮ್ಮ ಉರುಳಿ ಸೆಳೆದು ಆ ಜಮೀನಲ್ಲಿ ಉರುಳಿ ಸೆಳೆದ್ಬಿಟ್ಟು ನಾವೆಲ್ಲ ಹೋಗಿ ಆ ಉರುಳಿಕಾಯಿ ಕೀಳೋ ಹೊತ್ತಿಗೆ ಈ ರೌಡಿ ಜನಗಳು ಬಿಟ್ಟರು ಸರ್. ಆವತ್ತು ನಾವು ದಡ್ರು, ನಮ್ಗೆ ಯಾವುದು ಗೊತ್ತಿರಲಿಲ್ಲ, ಓದ್ಬಾರ ಕೂಡ ಏನು ಅಷ್ಟಿಲ್ಲ. ಅದಕ್ಕೋಸ್ಕರ ನಾವು ಓಡ್ಬಿಟ್ವಿ. ಸುಮಾರು 5 ಗಂಟೆವರೆಗೆ ಅಲ್ಲಿ ಪಕ್ಕದಲ್ಲಿ ಕಾದು ನಾವು ಹತ್ಕೊಂಡು ಊಟ ಹೇಳಿದ್ರೆ ಒಪ್ಪಿದ್ದಾರೆ. ನಮ್ಮ ಜಮೀನು ಈ ಥರ ಮಾಡಿಬಿಟ್ರೆ ಅನುಕೂಲ ಮಾಡಿ ಇಟ್ಟರೆ ನಮ್ಮ ಮಕ್ಕಳು ಮರಿಗಳಿಂದ ಬದುಕೋದಂದ್ಬಿಟ್ಟು ನಾವು ಮತ್ತೆ ತಿರ್ಗಾ ಬರ್ಸಕ್ಕೆ ಓಡಿಸ್ಕೊಂಡು ಬಂದ್ರು ಸ್ವಾಮಿ. ಸುಮಾರು ಮುನ್ನೇಕೊಳಗೆ ನಮ್ಮ ಜಮೀನಿಗೆ ಬಂದ್ಬಿಟ್ಟು 1.5 ಕಿಲೋಮೀಟರ್ ಆಗುತ್ತೆ. ಅದು ಗೌರ್ಮೆಂಟು ಸರ್ಕಾರ ಕೊಟ್ಟಿದ್ದು ನಮಗೆ. ಅದರಲ್ಲಿ ಏನೋ ಮಕ್ಕಳು ಬದುಕಲಿ, ಮಕ್ಕಳು ಮುಂದೆ ವರ್ಷ ಅಂದ್ಬಿಟ್ಟು ನಾವು ಬೇರೆ ಸಲ ಅವ್ರು ರೌಡಿಗೆ ಬರಸಕ್ಕೆ ನಾವು ಭಯ ಬಿದ್ದು ಓಡ್ಬಿಟ್ಟು ಮನೆಗೆ ಬಿಟ್ಟು ಒಂದು ಇಬ್ಬರನ್ನ ಹೊಡೆದು ಕಳ್ಸರು. ನನ್ನ ಹೊಡೆದವ್ರೆ ಸ್ವಾಮಿ. ನಮ್ಗೆ ಕಡು ಬಡವರಾಗಿದ್ದಕ್ಕೆ ನಮ್ಮ ಹೆಸರು ಕೊಡ್ತೀವಿ. ಸರ್ಕಾರ ಇವಾಗ ನಮ್ಮ ಕಡೆ ಮಾಡ್ಕೊಡೋದು ಸ್ವಾಮಿ.
ಹೈಕೋರ್ಟ್ ಆದೇಶದಂತೆ ನಮ್ಗೆಲ್ಲ ನೀವು ಖಾತೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಕೇಳಿದಾಗ ಇವರು AC ಮತ್ತೆ DC ಅವ್ರ ಹತ್ರ ಮಾತಾಡ್ಕೊಂಡು ವಾಪಸ್ ಬರೋಷ್ಟೊತ್ತಿಗೆ ಇವ್ರ ಮೇಲೆ ಅಟ್ಯಾಕ್ ಆಗೈತಿ. ಇಂಥವೆಲ್ಲ ನಡೆದೈತಿ.